ಈಗ ನಮ್ಮ ಜೊತೆಗೆ ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ KISHOR KUMAR PUTTUR ಅವರಿದ್ದಾರೆ. ಕೆಲವಾರು ದಿನಗಳಿಂದ ಕಿಶೋರ್ ಕುಮಾರ್ ಅವರ ಹೆಸರುಗಳು ಅತ್ಯಂತ ಪುತ್ತೂರಿನ ರಾಜಕಾರಣದಲ್ಲಂತೂ ತುಂಬ ಓಡಾಟ ಮಾಡ್ತಾ ಇದೆ ಬೇರೆ ಬೇರೆ ಕಾರಣಗಳಿಗೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಒಂದೆಡೆ ನಡೀತಾ ಇದ್ರೆ, ಇನ್ನೊಂದೆಡೆ ಬಿಜೆಪಿಯ ಕಾರ್ಯಕರ್ತರಾಗಿರ್ತಕ್ಕಂಥ ರಾಜೇಶ್ ಬನ್ನೂರವರ ಮನೆ ಧ್ವಂಸ ಅನ್ನುವಂಥ ವಿಚಾರದಲ್ಲೂ ಕೂಡ ಕಿಶೋರ್ ಬೊಟ್ಯಾಡಿ ಅವರ ಹೆಸರುಗಳು ಓಡಾಡಿತ್ತು. ಅದಾದ ನಂತರ ಅನೇಕ ಆರೋಪಗಳು ಕಿಶೋರ್ ಬೊಟ್ಯಾಡಿ ಅವರ ಮೇಲೆ ಕೂಡ ಇವತ್ತು ಬರ್ತಾ ಇದೆ. ಸೊ ಇದರ ಕುರಿತಂತೆ ಕಿಶೋರ್ ಬೊಟ್ಯಾಡಿ ಅವರು ಏನು ಹೇಳ್ತಾರೆ, ಬನ್ನಿ ಅವರನ್ನು ಮಾತಾಡಿಸೋಣ. ಎಸ್ ಕಿಶೋರ್ ಬೊಟ್ಯಾಡಿ ಅವರೇ, ರಾಜೇಶ್ ಬನ್ನೂರವರ ಮನೆ ಧ್ವಂಸ ಸಂದರ್ಭದಲ್ಲಿ ತಾವು ಠಾಣೆಗೆ ಭೇಟಿಯನ್ನು ಕೊಟ್ಟಿದ್ರಿ ಮತ್ತು ಪ್ರತ್ಯಕ್ಷವಾಗಿ ರಾಜೇಶ್ ಬನ್ನೂರವರಿಗೆ ಬೆಂಬಲ ಕೊಟ್ಟಿದ್ರಿ. ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನ ಶಾಸಕರಾಗಿರ್ತಕ್ಕಂಥ ಇಲ್ಲಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರು ಹೇಳ್ತಾರೆ, ನೀವು ಮತ್ತು ನಳಿನ್ ಕುಮಾರ್ ಕಟೀಲ್ರವರು ಏನು ಅಭಿವೃದ್ಧಿಗೆ ವಿರುದ್ಧವಾಗಿದ್ದೀರಿ, ದೇವಸ್ಥಾನದ ವಿರುದ್ಧ ನೀವು ನಿಂತಿದ್ದೀರಿ, ಮಹಾಲಿಂಗೇಶ್ವರನ ವಿರುದ್ಧ ನಿಂತಿದ್ದೀರಿ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಮತ್ತು ನಿಮ್ಮೆಲ್ಲರ ಜಾತಕ ನನಗೆ ಗೊತ್ತಿದೆ, ನಾನು ಆ ಜಾತಕವನ್ನು ಹೊರಗೆ ಹಾಕ್ತೇನೆ, ರೌಡಿಸಂ ಇತಿಹಾಸ ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಏನು ಹೇಳ್ತೀರಿ?
ನೋಡಿ, ಮಹಾಲಿಂಗೇಶ್ವರ ದೇವರು ನಮಗೆಲ್ಲರಿಗೂ ಆರಾಧ್ಯ ದೈವ. ನಾನು ಪ್ರಾರಂಭದಲ್ಲೇ ಆ ದಿವಸ ಮಾತಾಡಬೇಕಾದ್ರೆ ಹೇಳಿದ್ದೇನೆ, ಅಭಿವೃದ್ಧಿಯಲ್ಲಿ BJP ಯಾವತ್ತೂ ತೊಂದರೆ ಕೊಡುವುದಿಲ್ಲ. ಮಹಾಲಿಂಗೇಶ್ವರನ ಸೇವೆ ನಮ್ಮೆಲ್ಲರ ಸೇವೆ. ಅಶೋಕ್ ಕುಮಾರ್ ರೈವರ ಅಭಿವೃದ್ಧಿ ಮಾಡಿದಕ್ಕೆ ನಾವು ಸಹಮತ. ಆವತ್ತು ಒತ್ತಿ ಒತ್ತಿ ಹೇಳಿದ್ದೇನೆ, ಬಟ್ ಅದನ್ನು ಅವರು ತಿರುಚಿದ್ದಾರೆ. ನಾನು ತುಂಬ ದಿನದ ನಂತರ ಇವತ್ತು ನೀವು ಬಂದ ಕಾರಣಕ್ಕೆ ಮಾತಾಡ್ತಿರುವಂಥದ್ದು. ನಾವು ಏನು ಮಾತಾಡಿದ್ರೆ ನಾವು ದೇವಸ್ಥಾನದ ವಿರುದ್ಧ ಅಂತ ಅಂತಾರೆ. ನಾವು ದೇವಸ್ಥಾನದ ಅಭಿವೃದ್ಧಿ ವಿರೋಧಿ ಆಗಲಿಕ್ಕೆ ಸಾಧ್ಯನಿಲ್ಲ. ಯಾಕಂದರೆ ನಾವು ಮಹಾಲಿಂಗೇಶ್ವರ ದೇವರ ಪರಮ ಭಕ್ತರು. ನಾನು ಅವತ್ತು ಮಾತಾಡಿದ್ದು 2 ಗಂಟೆ ರಾತ್ರಿಗೆ ಬಂದು ಒಬ್ಬ ಹಿರಿಯ ಕಾರ್ಯಕರ್ತನ ಮನೆಯನ್ನು ಧ್ವಂಸ ಮಾಡೋದು ಸರಿಯಲ್ಲ, ಮಾಡಿದ ರೀತಿ ಸರಿ ಇಲ್ಲ, ಮುಸುಕು ಹಾಕಿಕೊಂಡು ಬಂದದ್ದು ತಪ್ಪಾಗಿದೆ, ಅಲ್ಲಿರ್ತಕ್ಕಂಥ ನಾಯಿ ಮರಿ ಎಲ್ಲವನ್ನ ಅಡಿಗೆ ಹಾಕಿ ತಪ್ಪು. ಅದನ್ನು ರಾಜೇಶ್ ಬನ್ನೂರ ಹತ್ರ ಮಾತಾಡಿಕೊಂಡು ಹಗಲು ಹೊತ್ತಲ್ಲಿ ತೆಗಿಬೋದು, ಅದನ್ನು ಅಷ್ಟೇ ಅಂದದ್ದು. ಅದನ್ನು ಇಡೀ ಅವರು ತಿರುಚಿ ಆ ಸಣ್ಣ ಸಣ್ಣ ವಿಷಯ ಹಿಡ್ಕೊಂಡು ನಾನು ದೇವಸ್ಥಾನದ ವಿರುದ್ಧ ಅಂತ ಅಂದರು. ಖಂಡಿತವಾಗಿ ಅಲ್ಲ. ಮತ್ತು ಇನ್ನೊಂದು ವಿಚಾರ ಅಶೋಕ್ ಕುಮಾರ್ ರೈವರಿಗೆ ಗೊತ್ತುಂಟು. ಕಳೆದ ಬಾರಿ ಅಧಿವೇಶನ ಸಂದರ್ಭ ನಾವು ಕೂತ್ಕೊಂಡು ಮಾತಾಡಿದಾಗ ನಾನು ಬ್ರಿಜೇಶ್ ಚೌಟ್ರ ಹತ್ರ ಮಾತಾಡಿದ್ದೆ. ಪ್ರಸಾದಂ ಸ್ಕೀಮ್ ಇರುವಂಥದ್ದು ಕೇಂದ್ರ ಸರ್ಕಾರದ್ದು, ರಾಜ್ಯದ ಆ ಭಾಗದ ಶಾಸಕರ ಮುಖಾಂತರ ಬರಬೇಕು. ನಾನು ಕೂಡ ಬ್ರಿಜೇಶ್ ಚೌಟ್ರಿಗೆ ಫೋನ್ ಮಾಡಿ ಹೇಳಿದೆ, ದಯವಿಟ್ಟು ಪುತ್ತೂರು ಮಹಾಲಿಂಗೇಶ್ವರನ ಸೀಮೆ ಅಧಿಪತಿ ದೇವರ ಅಭಿವೃದ್ಧಿಗೆ ನಾವು ಒಟ್ಟಿಗೆ ಸೇರ್ಕೊಂಡು ಮಾಡುವ ಅಂತ ನಾನು ಹೇಳಿದ್ದೆ. ನಾನು ಅಂದದ್ದು ಇವತ್ತು ಅದನ್ನು ಪುನಃ ಉಚ್ಚರಿಸಿ ಹೇಳ್ತೇನೆ, ಅದನ್ನು ಇನ್ನೊಮ್ಮೆ ಒತ್ತಿ ಹೇಳ್ತೇನೆ. ನಾನು ಹೇಳಿದ್ದು ರಾಜೇಶ್ ಬನ್ನೂರವರ ಮನೆಯನ್ನು 2 ಗಂಟೆ ರಾತ್ರಿಗೆ ಬಂದು ತೆಗೆದ ತಪ್ಪು, ಮುಸುಕು ಹಾಕಿಕೊಂಡು ಬಂದು ತೆಗೆದ ತಪ್ಪು ಅಂತ ಅದನ್ನೇ ಒತ್ತಿ ಒತ್ತಿ ಹೇಳ್ತೇನೆ. ಬಿಟ್ಟರೆ ಅಭಿವೃದ್ಧಿಗೆ ನಾವು ವಿರೋಧ ಇಲ್ಲವೇ ಇಲ್ಲ. ನಾವು ಅವರ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತೇವೆ.
ಎಲ್ಲ ಒಂದು ಕಡೆ ಅಶೋಕ್ ರೈ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಳಿನ್ ಕುಮಾರ್ ಕಟೀಲ್ ಮತ್ತು ಕಿಶೋರ್ ಬೊಟ್ಯಾಡಿ ಅವರ ನನ್ನ ತಂಟೆಗೆ ಬಂದರೆ ಅವರ ಜಾತಕ ನನಗೆ ಗೊತ್ತಿದೆ ಅಂತ. ಇದಾಗಿ ಕೆಲವೇ ದಿನದಲ್ಲಿ ಕಿಶೋರ್ ಅವರು ಅಶೋಕ್ ರೈ ಅವರ ಜೊತೆಗಿರುವಂಥ ಫೋಟೋಗಳು ಬಹಳ ವೈರಲ್ ಆಗ್ತದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದಾದ ನಂತರ ತಾವು ಸಿಗ್ತೀರಿ. ಎಲ್ಲ ಒಂದು ಕಡೆ ಕಾರ್ಯಕರ್ತರ ಮನಸ್ಸಲ್ಲಿ ಏನಾಗತ್ತೆ, UT Khader ಅವರು ಕೆಲವು ತಿಂಗಳುಗಳ ಹಿಂದೆ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳಿದರು. ಏನು ಹೇಳಿದರು ಅಂತ ಹೇಳಿದರೆ, ಯಾರು ನೀವು ಕಾರ್ಯಕರ್ತರಿದ್ದೀರಿ, ಮತದಾರರಿದ್ದೀರಿ, ನೀವು ಗಲಾಟೆ ಮಾಡ್ಕೊಳ್ತೀರಿ, ಆದರೆ ನಾಯಕರೆಲ್ಲರೂ ಒಂದೇ ಆಗಿರ್ತಾರೆ ಅಂತ. ಇದನ್ನು ಅದೇ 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 ರೀತಿಯಲ್ಲಿ ಇವತ್ತು ಟ್ರೋಲ್ಗಳು ಕೂಡ ಆಗ್ತಾ ಇದೆ. ಒಂದಷ್ಟು ವ್ಯಕ್ತಿಗಳು ತಮ್ಮನ್ನು ತಾವು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಪಾರ್ಟಿ ಒಳಗೆ ಕೆಲವರು ಹೇಳುವಂಥದ್ದನ್ನು ನಾವು ಕೇಳಿದ್ದೇವೆ.
2-3 ಪ್ರಶ್ನೆ ಒಟ್ಟಿಗೆ ಕೇಳಿರಿ ನನಗೆ. ಪ್ರಪ್ರಥಮವಾಗಿ ಅಶೋಕ್ ಕುಮಾರ್ ರೈ ಅವರು ನನ್ನ ಬಯೋಡೇಟಾ ಮತ್ತು ಜಾತಕ ಅಂತ ಹೇಳಿದ್ದಾರೆ. ದಯವಿಟ್ಟು ನಾನು ಅದನ್ನು ಸ್ವಾಗತ ಮಾಡ್ತೇನೆ. ನನ್ನ ಜಾತಕ, ನನ್ನ ಬಯೋಡೇಟಾ ಯಾವುದು, ನಾನೊಬ್ಬ ಸ್ವಯಂ ಸೇವಕ, ಸಂಘದ ಸ್ವಯಂ ಸೇವಕ. ಇವತ್ತಿಗೂ ಸ್ವಯಂ ಸೇವಕತ್ವದಲ್ಲಿ ಬದುಕ್ತಿದ್ದೇನೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಬದುಕಿದ್ದೇನೆ. ಕೇಂದ್ರದಲ್ಲೂ ನನ್ನ ಸರ್ಕಾರ ಇತ್ತು, ರಾಜ್ಯದಲ್ಲೂ ನನ್ನ ಸರ್ಕಾರ ಇತ್ತು. ಎಲ್ಲೂ ಕೂಡ ಕಮಿಷನ್ ವ್ಯವಹಾರಕ್ಕೆ ಹೋಗಲಿಲ್ಲ. ಇಲ್ಲಿಂದ ಬೊಟ್ಯಾಡಿಯಿಂದ ನಾನು ಮಂಗಳೂರಿಗೆ ಉದ್ಯೋಗಕ್ಕೆ ಹೋಗಿ 25 ವರ್ಷ ಆಯಿತು. ಇವತ್ತು ನಾನು ಸ್ವಂತ ಮನೇಲಿ ಇಲ್ಲ. ಕಾರ್ಯಕರ್ತರ ಸೇವೆಯನ್ನು, ಜನತಾ ಸೇವೆಯನ್ನು, ಜನಾರ್ದನ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಈಗ 3 ತಿಂಗಳ 4 ತಿಂಗಳಾಯ್ತು ಅಷ್ಟೇ MLC. ಆದರೆ ಸಂಘಟನೆಯ ಬೇರೆ ಬೇರೆ ಜವಾಬ್ದಾರಿಯನ್ನು ಏನು ಪಕ್ಷದ ಹಿರಿಯರು ಹಾಕಿಕೊಟ್ಟಿದ್ದಾರೆ ಅದೇ ಇದರಲ್ಲಿ ಬದುಕಿದೆ ನಾನು. ನನ್ನ ಜಾತಕ ಅದು ಬಿಟ್ಟರೆ ಬೇರೆ ಯಾವುದಿಲ್ಲ. ಅವ್ರು ಕೊಡಲಿ, ನಾನು ಅದನ್ನು ಸ್ವಾಗತ ಮಾಡ್ತೇನೆ. ನಂಗೂ ಅದು ಬೇಕು. ಯಾಕೆ ಬೇಕಂದ್ರೆ ಬಯೋಡೇಟಾ ರೌಡಿಸಮ್ ಮಾಡುವಂಥ ಇದರಲ್ಲಿ ನಾನು ಇಲ್ವೇ ಇಲ್ಲ. ಯಾಕಂದ್ರೆ ನಾನೊಬ್ಬ ಸ್ವಯಂ ಸೇವಕ. ರೌಡಿಸಮ್ ಯಾವಾಗ ಮಾಡಿರ್ಬೋದು ಅಂದರೆ ಕಾರ್ಯಕರ್ತರಿಗೆ ನೋವಾದಾಗ, ನಮ್ಮ ಬಜರಂಗ ದಳದ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು, ಜಾಗರಣ ವೇದಿಕೆ ಕಾರ್ಯಕರ್ತರು ನೋವಾದಾಗ ನಾನು ಜೋರಲ್ಲಿ ಮಾತಾಡಿರ್ಬೋದು, ಅವರ ಪರವಾಗಿ ನಿಂತಿರ್ಬೋದು. ಅದನ್ನೇ ಅವರು ರೌಡಿಸಮ್ ಅಂತ ಎನಿಸಿ ಏನು ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ನಾನನ್ನೋದು ಇನ್ನೊಂದು ವಿಚಾರ, ನಾನು ಆ ಥರ ಇರ್ತಿದ್ರೆ ವಸೂಲು ಮಾಡಿದ್ದು, ರೌಡಿಸಮ್ ಮಾಡಿದ್ದು ಏನೋ ಇದು ಒಂದು ಪುರಾವೆ ಇದ್ರೆ ನನ್ನ ಜಾತಕವನ್ನು ಅವ್ರು ದಯವಿಟ್ಟು ಸಮಾಜಕ್ಕೆ ಕೊಡಬೇಕು. ನಾನು ನಿಮ್ಮ ಮುಖಾಂತರ ಇಡೀ ಪುತ್ತೂರಿನ ಜನತೆಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಾನು ಯಾವತ್ತೂ ದಾರಿ ತಪ್ಪಿ ಹೋಗುವುದಿಲ್ಲ. ನಾನು ಸಂಘದ ಸಂಸ್ಕಾರದಲ್ಲಿ ಬದುಕಿದವ. ನಾನು ನನ್ನ ತಂದೆಯವರು ಕೂಡ ಜನಸಂಘದ ಕೆಲಸ ಮಾಡಿದವರು. ಅದಕ್ಕೋಸ್ಕರ ಸ್ವಂತದ ಬಗ್ಗೆ ಯೋಚನೆ ಮಾಡುವುದಿಲ್ಲ ನಾನು. ಸಮಾಜದ ಬಗ್ಗೆ ಯೋಚನೆ ಮಾಡ್ತಾ ಬದುಕ್ತಾ ಬಂದಿದ್ದೇನೆ. ಅದಕ್ಕೋಸ್ಕರ ದಯವಿಟ್ಟು ಅಶೋಕ್ ಕುಮಾರ್ ಅವರೇ, ನಿಮ್ಮ ಕಹಳೆ ನ್ಯೂಸ್ನ ಇದರಲ್ಲಿ ನಾನು ಅಂತೇನೆ, ನಿಮ್ಮಲ್ಲಿ ನೀವು ನನ್ನ ಇದಾದ ಇಂಟರ್ವ್ಯೂ ಆದ ನಂತರ ಅವ್ರ ಹತ್ರ ಮಾತಾಡಿ, ಯಾವ ಜಾತಕ ಇದ್ರೂ ಹೊರಗೆ ಹಾಕ್ಲಿ ಅವರು. ಕಿಶೋರ್ ಕುಮಾರ್ ಬೊಟ್ಯಾಡಿ ಏನಂತ ಇಡೀ ಸಮಾಜಕ್ಕೆ, ಇಡೀ ಹಿರಿಯರಿಗೆ, ಇಡೀ ಕಾರ್ಯಕರ್ತರಿಗೆ ಗೊತ್ತುಂಟು. ನಾನು ಇದೇ ಥರ ಬದುಕುದು ಮತ್ತು ನನಗೆ ಹೆದರಿಕೆ ಕೂಡ ಇಲ್ಲ. ನಾನು ಯಾಕೆ ಮಾತಾಡ್ಲಿಕ್ಕೆ ಬರಲಿಲ್ಲ ಅಂದರೆ, 20 ದಿವಸ ಆಯ್ತು ಯಾಕೆ ಬರಲಿಲ್ಲ ಅಂದರೆ, ನಾನು ಏನು ಮಾತಾಡಿದ್ರು ಕೂಡ ದೇವಸ್ಥಾನ ವಿರೋಧಿ ಅಂತ ಹೇಳಿ ಅವರು ಸುಮ್ಮನೆ ಪ್ರತಿಭಟನೆ ಮಾಡೋದು ಮಾಡಿದ್ದಾರೆ. ನಿಜವಾಗಿ ದೇವಸ್ಥಾನದ ವಿರೋಧಿ ಅಲ್ವೇ ಅಲ್ಲ. ನಾವೆಲ್ಲರೂ ಸೇರ್ಕೊಂಡು ಒಟ್ಟಿಗೆ ಸೇರ್ಕೊಂಡು ಅಭಿವೃದ್ಧಿಯನ್ನು ಮಾಡುವ, ನಾನಂದದವರು ನಡ್ಕೊಂಡು ರೀತಿ ಸರಿಲ್ಲ ಅಂತ. ಅದಕ್ಕೋಸ್ಕರ ಅಶೋಕನ್ನ ನೀವು ಬಯೋಡಾಟವನ್ನು ದಯವಿಟ್ಟು ಹಾಕಿ, ನಮ್ಮ ನೀವು ಹಾಕ ನಮ್ಮ ಕಾರ್ಯಕರ್ತರು ನಿಮಗೆ ಬಯೋಡಾಟಾ ಕ್ಯಾಂಪೇನ್ ಮಾಡಿ ನಿಮಗೆ ಉತ್ತರವನ್ನು ಕೊಡ್ತಾರೆ. ನಾನು ಇನ್ನೊಬ್ಬರ ಥರ ಪಕ್ಷ ನನಗೆ ನಾನು ಶಾಸಕ ಸ್ಥಾನಕ್ಕೆ ಆಕಾಂಕ್ಷಿದ್ದಿರ್ಬೋದು 3 ಬಾರಿ, ಅಂದರೆ 15 ವರ್ಷದಿಂದ ಸಿಗಲಿಲ್ಲ. ಪಕ್ಷದ ಅಭ್ಯರ್ಥಿ ಯಾರಿದ್ರೂ ಕೂಡ ದುಡಿದಿದ್ದೇನೆ ನಾನು. ಮೊನ್ನೆ ಬಯಸದೆ ಬಂದ ಭಾಗ್ಯ ನನಗೆ MLC ಹಿರಿಯರು ಕೊಟ್ಟರು, ನನಗೆ ಸುಮ್ಮನೆ ಕೊಡಲಿಲ್ಲ ಅವರು ನನ್ನನ್ನು ಗುರುತಿಸಿ ಕೊಟ್ಟಿದ್ದಾರೆ. ನಾನು ಒಬ್ಬ ಸಣ್ಣ ಗ್ರಾಮದಿಂದ ಹೋಗಿ ಪಕ್ಷದ ಕೆಲಸವನ್ನು ಸಂಘಟನೆ ಮಾಡಿದ ಕಾರಣಕ್ಕೋಸ್ಕರ ಪಕ್ಷವನ್ನು ತಾಯಿಯಂತೆ ಸ್ವೀಕಾರ ಮಾಡಿ ಕೆಲಸ ಮಾಡಿದ ನಾನು. ಯಾವತ್ತು ನನಗೆ ಸೀಟ್ ಸಿಗದ ಸಂದರ್ಭದಲ್ಲಿ ನಾನು ವಾಪಸ್ ನನ್ನ ಪಕ್ಷಕ್ಕೆ ದ್ರೋಹ ಮಾಡುವ ಕೆಲಸವನ್ನು, ಇನ್ನೊಂದು ಪಕ್ಷಕ್ಕೆ ಹಾರುವ ಕೆಲಸವನ್ನು ಈ ಪಕ್ಷದಲ್ಲಿ ಇದ್ದುಕೊಂಡು ನನ್ನ ಸೀಟ್ ಸಿಗಲಿಲ್ಲ ಅನ್ನೋ ಸಿಟ್ಟಲ್ಲಿ ಆ ಭಾಗದಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ನಾನು ಹೇಳಲಿಲ್ಲ.
ಉದಾಹರಣೆ ಸಮೇತವಾಗಿ ಜನರ ಸಮೇತ ನಾನು ಕೊಡ್ಬೋದು. ನಾನು ಇನ್ನೊಬ್ಬರ ಥರ ಮಾಡಲೇ ಇಲ್ಲ, ಹೆಸರಲ್ಲಿ ನಾನು ಇದು ಮಾಡ್ಲಿಕ್ಕೆ ಹೋದಕ್ಕೋಸ್ಕರ ಸಾಯೋ ತನಕ ನನಗೆ ನಾಡಿದ್ದು ಇನ್ನು 3 ವರ್ಷ ಇರುವಂಥದ್ದು MLC ಇಲ್ಲ, MLC ಇನ್ನೊಬ್ರು ಯಾರನ್ನು ಗುರುತಿಸಿ ಕೊಡೋದಾದ್ರೆ ಅವರಿಗೂ ನಾನು ಕೆಲಸ ಮಾಡ್ತೇನೆ. ಅಂದರೆ ನಾನು ಅಧಿಕಾರ ರಾಜಕಾರಣಕ್ಕೋಸ್ಕರ ಇಲ್ಲಿ ಬರಲೇ ಇಲ್ಲ. ನಾನು ಪಕ್ಷವನ್ನು ಒಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ನ್ಯಾಯ ಕೊಡಬೇಕನ್ನೋ ವಿಚಾರದಲ್ಲಿ ಅದನ್ನು ಎದೆತಟ್ಟಿ ಗಟ್ಟಿ ಧ್ವನಿಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದರೆ ಅಧಿಕಾರ ರಾಜಕಾರಣಕ್ಕೆ ಅಂಟಿಕೊಳ್ಳಿ ಇಲ್ವೇ ಇಲ್ಲ ನಾನು.
ಅಲ್ಲ, ಎಲ್ಲೋ ಒಂದು ಕಡೆ ಈಗ ಚರ್ಚೆ ಏನಾಗ್ತಿದೆ ಅಂತ ಹೇಳಿದ್ರೆ, ಅವರು ಬಯೋಡೇಟಾ ಎಲ್ಲ ಹೇಳಿದ ನಂತರ ಕಿಶೋರ್ ಅವರು ಅಶೋಕ್ ರೈ ಅವ್ರನ್ನ ಭೇಟಿಯಾದರು, ಈ ರೀತಿ ಚರ್ಚೆಗಳಾಗ್ತದೆ.
ಹೌದು, ಈಗ ಮೊನ್ನೆ ಆತ್ಮೀಯ ಮಿತ್ರ ಯಾರು ಇನ್ನೊಬ್ರು MLC, ನಾವು ಇಬ್ಬರು ಇರುವಂತೂ ಈಗ ಮುಂಚೆ ಹಿರಿಯರಾದ ಕೋಟ ಶ್ರೀನಿವಾಸ ಪೂಜಾರಿ ಇದ್ರು. ಆನಂತರ ಆ ಸ್ಥಾನಕ್ಕೆ ನನಗೆ ನನ್ನನ್ನು ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಜನರು ಗೆಲ್ಲಿಸಿದರು ನನ್ನನ್ನು. ಮಂಜುನಾಥ್ ಭಂಡಾರಿ ಅವರು ಹೊಂಬೆಲೋಕ ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ನಮ್ಮ ಈ ಒಟ್ಟು ಪಂಚಾಯತ್ ಮೆಂಬರ್ನವರು 6100 ಜನ ಎಲ್ಲರೂ ಸೇರುವಂಥ ಒಂದು ಕಾರ್ಯಕ್ರಮ. ನಾನು ಅಲ್ಲೂ ಕೂಡ ಅಂದರೆ ರಾಜಕೀಯ ಕ್ರೀಡೆಯಲ್ಲಿ ರಾಜಕೀಯ ಇಲ್ಲ, ಕ್ರೀಡೆ ಎಲ್ಲವನ್ನ ಮೀರಿ ನಿಲ್ತದೆ. ಆ ದಿವಸ ಸನ್ಮಾನ್ಯ ಇವರು ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಇನ್ನೊಬ್ಬರು ಸಚಿವರು, ಎಲ್ಲ ಶಾಸಕರಿದ್ದರು. ನಾನು ಅಲ್ಲಿ ಅಂದೆ, ನನ್ನನ್ನು ಅಲ್ಲಿ ಗೌರವ ಸಲಹೆಗಾರಾಗಿ ಮಾಡಿದರು. ನಾನೊಂದು ಕ್ರೀಡೆಯ ಮುಖಾಂತರ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಕುಟುಂಬ ರೀತಿ ಕೆಲಸ ಮಾಡಲಿ. ಆ ಸಂದರ್ಭದಲ್ಲಿ ನನ್ನ ಭಾಷಣ ಮುಗಿಸ್ಕೊಂಡು ನಾನು ಸುಮಾರು ಒಂದು 500 ಜನರಿಗೆ ಭೇಟಿಯಾಗಿದ್ದೇನೆ. ಎಲ್ಲ ನನಗೆ ವೋಟ್ ಹಾಕಿದವರಿಗೆ ಒಂದು ಅಭಿನಂದನೆ ಸಲ್ಲಿಸಿದ್ದೇನೆ, ವೇದಿಕೆಯಲ್ಲಿ ಅಭಿನಂದನೆ ಸಲ್ಲಿಸಿದ್ದೇನೆ. ಭಾಷಣ ಮಾಡಿದ ನಂತರ ಎಲ್ಲರೂ ನನ್ನ ಜೊತೆ ಸೆಲ್ಫಿ ತೆಗೆದ್ರು, ಫೋಟೋ ತೆಗೆದ್ರು. ಆ ಸಂದರ್ಭದಲ್ಲಿ ಅಶೋಕ್ ರೈ ಅವರು ಪಕ್ಕದಲ್ಲಿದ್ದರು. ನಾನು ಅವರು ಮಾತಾಡಿಕೊಂಡು ಫೋಟೋ ಯಾರು ಕ್ಲಿಕ್ಕಿಸೋದಕ್ಕೆ ಈ ಸೋಷಿಯಲ್ ಮೀಡಿಯಾಗೆ ತುಂಬ ಕೆಟ್ಟು ಹೋಗಿದೆ. ಅದನ್ನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡುವ ನನಗೆ ಏನು ಅವಶ್ಯಕತೆ ಉಂಟು? ನನ್ನ ಇಡೀ ಬಯೋಡೇಟಾ ತೆಗೀರಿ, ನನ್ನ ಫೋನ್ ಡೀಟೇಲ್ ತೆಗೀರಿ. ನಾನು ಅಶೋಕ್ ರೈ ಅವರ ಹತ್ರ ಎಲೆಕ್ಷನ್ ಸಂದರ್ಭದಲ್ಲಿ ನಾನು ಒಂದು ಫೋನಲ್ಲಿ ಮಾತಾಡಲಿಲ್ಲ. ಅಶೋಕ್ ರೈ ಅವರ ನಿತ್ಯ ಸಂಪರ್ಕದಲ್ಲಿ ಇಲ್ಲ. ಅಶೋಕ್ ರೈಗೆ ನನಗೆ ಯಾವುದು ವ್ಯವಹಾರನೇ ಇಲ್ಲ. ಅಂದರೆ ನಾನನ್ನೋದು ರಾಜಕಾರಣದಲ್ಲಿ ನಾನು ಅವರ ಸೈದ್ಧಾಂತಿಕವಾಗಿ ವಿರೋಧಿ ಇರ್ಬೋದು, ಅದೇ ಪಕ್ಕದ ಅಕ್ಕದ ನಾವು ಸಿಕ್ಕಿದಾಗ ಮಾತಾಡುವಂಥದ್ದು ಅದು ಸೌಜನ್ಯತೆ, ಮಾನವೀಯತೆ. ಮತ್ತು ನಾನು ಇನ್ನೊಂದು ಎಂತ ಅನ್ನೋದು, ಸೋಷಿಯಲ್ ಮೀಡಿಯಾವನ್ನು ನಾವೆಲ್ಲ ನೋಡ್ತಾ ಹೋದ್ರೆ ತಲೆ ಕೆಟ್ಟು ಹೋಗ್ಬೋದು. ಆ ಥರ ಕೆಟ್ಟ ಕೆಟ್ಟದಾಗಿ ಬರೀತಾರೆ. ಅದೇ ಯಾವುದಂದರೆ ಇಲ್ಲಿ ಪುತ್ತೂರಿಗೆ ಬಂದ ತಕ್ಷಣ ಜನರಿಗೆ ಯಾರೋ ಒಬ್ಬ ಕೆಲವು ಜನರಿಗೆ ಅವರಿಗೆ ಹೆದರಿಕೆ ಆಗಲಿ ಶುರು ಆಗ್ತದೆ, ಹೊಟ್ಟೆ ಆಗಲಿ ಶುರು ಆಗ್ತದೆ. ಅದಕ್ಕೆ ಏನೇನೋ ಬರೀತಾರೆ. ಅದಕ್ಕೆ ನಾನು ಜಗ್ಗುದಿಲ್ಲ, ಬಗ್ಗುದಿಲ್ಲ. ಬರೆದವರಿಗೆ ಮಹಾಲಿಂಗೇಶ್ವರ ದೇವರು ಬುದ್ಧಿ ಕೊಡಲಿ, ಬುದ್ಧಿ ಕೊಡಲಿ. ಅಂದರೆ ನಾನು ಅಭಿವೃದ್ಧಿ ವಿಚಾರದಲ್ಲಿ ವಿರೋಧ ಇಲ್ಲ ನಂದು. ಇನ್ನೊಂದು ಎಂತಂದ್ರೆ, ಅಶೋಕ್ ರೈ ಅವರು ಸಿಕ್ಕಿದಾಗ ಒಂದು ಫೋಟೋ ಸಿಕ್ಕಿದನ್ನು ನಾನು ಮಾತಾಡಿಕೊಂಡಾಗ ಫೋಟೋ ಸಿಕ್ಕಿದನ್ನು ಏನೇನು ಬರ್ದು ಅದಕ್ಕೆ ನಾನು ತಲೆ ಕೆಡಿಸುವುದಿಲ್ಲ. ಆ ಬರೆದವರಿಗೆ ಆ ಮಹಾಲಿಂಗೇಶ್ವರ ಬುದ್ಧಿ ಕೊಡಲಿ. ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ BJP ದೇವರ ಅಭಿವೃದ್ಧಿಯಲ್ಲಿ ಇನ್ನೊಂದ್ಸಲ ನಾವು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದೆ BJP ಇರುವಾಗ ಮಾಡಿದಲ್ಲ, ಅಷ್ಟು ಚಂದವಾಗಿ ದೇವಸ್ಥಾನ ಮಾಡಿದ್ದು. ಅದಕ್ಕೋಸ್ಕರ ಅಶೋಕ್ ರೈ ಅವರು ಅಭಿವೃದ್ಧಿ ಮಾಡಲಿ, ಆದರೆ ಮಾಡಿದ ರೀತಿಯನ್ನು ನಾನು ಮುನ್ನೆ ಹೇಳಿದ ಮಾತನ್ನು ಅದು ಮಾಡಿದ ರೀತಿ ಸರಿಯಿಲ್ಲ ಅಂತ ಮಾತ್ರ ಹೇಳಿದ್ದೇನೆ.
ಮತ್ತೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಶೋಕ್ ರೈ ಹತ್ರ ಮಾಡಲಿಕ್ಕೆ ನನಗೇನು ಅವಶ್ಯಕತೆ ಇಲ್ಲ. ನಾನು ಯಾರ ಹತ್ರ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡುವುದಿಲ್ಲ. ನಾನು ಸ್ವಲ್ಪ ನನಗೆ ಸಿಟ್ಟು ಬರೋದು ಜಾಸ್ತಿ, ಕೋಪ ಬರೋದು ಜಾಸ್ತಿ. ಯಾಕಂದರೆ ನಾನು ಶಿಸ್ತಿನ ಸಿಪಾಯಿಯಾಗಿ ಬದುಕ್ತಿದ್ದೇನೆ, ಸ್ವಂತದ್ದು ಯೋಚನೆ ಮಾಡಲಿಲ್ಲ. ನನ್ನ ಜೀವನದ, ನನ್ನ ಹತ್ತಿರ ಮಿತ್ರರ ಕೇಳಿ ಗೊತ್ತಾಗುತ್ತೆ ನನ್ನ ಜೀವನದ ಕಷ್ಟದ ದಿನ. ಈ ಕೂಡ ಅದೇ ಕಷ್ಟದಲ್ಲಿದ್ದೆ ನಾನು. ನನ್ನ ಬಯೋಡೇಟಾ ತೆಗೆದ್ರು ಕೂಡ ಪುತ್ತೂರಿನ ಮಹಾಜನತೆಗಂತ ನನ್ನ ಎರಡು ಸಲ ನಂದು, ನಾನು ಯಾವ ರೀತಿ ಕಷ್ಟಕ್ಕೆ ಒಳಗಡೆವಾಗಿದೆ, ನಂದು ಬಿಸ್ನೆಸ್ ಇತ್ತು, ವ್ಯವಹಾರ ಇತ್ತು. ಅಂದರೆ ಕೆಲವು ಸಲ ಎಂತ ಆಗ್ತದೆ, ರಾಜಕೀಯದಲ್ಲಿ ಜಾಸ್ತಿ ಸಮಯ ಕೊಡೋ ಕಾರಣಕ್ಕೋಸ್ಕರ ಕಷ್ಟ ಆಗ್ತದೆ. ಎರಡೆರಡು ಸಲ ನನ್ನ ಪೇಪರಲ್ಲಿ ಫೋಟೋ ಬಂತು, ಹೆಸರು ಬಂತು, ಯಾವುದಕ್ಕೆ KISHOR KUMAR PUTTUR ಇನ್ನೂ ಲೋನ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಮುಕ್ತವಾಗಿ ಮಾತಾಡೋದು. ನನಗೆ ಅದರಲ್ಲಿ ಹೆದರಿಕೆ ಇಲ್ಲ, ನನಗೆ ನಾಚಿಕೆ ಕೂಡ ಇಲ್ಲ. ಹಾಗಂತೇಳಿ ನಾನು ಕಾರ್ಯಕರ್ತರ ಸಮಸ್ಯೆ ಆದಾಗ ನಾನು ಒಬ್ಬ ಕಾರ್ಯಕರ್ತನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ 14 ಲಕ್ಷ ಬಿಲ್ ಕಟ್ಟಿದ್ದೇನೆ. ನಾನು ಇದನ್ನು ಇವತ್ತು ಯಾಕೆ ಅಂತೇನೆ ಅಂದರೆ ನನ್ನ ಬಯೋಡೇಟಾ ಅದೇ ನನ್ನ ಬಯೋಡೇಟಾ, ಸ್ವಂತದ ಯೋಚನೆ ಮಾಡಲಿಲ್ಲ. ನಾನು ಇವತ್ತು ನನ್ನ ಮದುವೆಯಾಗಿ 10 ವರ್ಷ ಆಯಿತು, ಸ್ವಂತ ಮನೆ ಮಾಡಲಿಲ್ಲ, ಬಾಡಿಗೆ ಮನೆಯಲ್ಲಿ ಇದ್ದೇನೆ. ಇದು ನನ್ನ ಬಯೋಡೇಟಾ, ಬೇರೆ ಎಂಥ ಬಯೋಡೇಟಾ ಕೊಡ್ಲಿಕ್ಕೆ ಆಗ್ತದೆ? ಇದೇ ರೀತಿ ಬದುಕುವುದು, ಮುಂದಕ್ಕೆ ಇದೇ ರೀತಿ ಬದುಕು, ಮತ್ತೆ ಕ್ಯಾರೆ ಮಾಡೋದಿಲ್ಲ ನಾನು. ಯಾಕೆ ಮಾಡೋದಿಲ್ಲ? ನನಗೆ ಹೆದರಿಕೆ ಕೊಡಿಲ್ಲ. ನಾನು ಇನ್ನೊಬ್ಬರ ಬಯೋಡೇಟಾ ನಾನು ತೆಗಿಲಿಕ್ಕೆ ಹೋದರೆ ಮತ್ತೆ ಅವ್ರ ಮನೇಲಿ ಕೂತ್ಕೋಬೇಕು, ಅದಕ್ಕೋಸ್ಕರ ನಾನು ಅದಕ್ಕೆ ಬರುವುದಿಲ್ಲ. ನನ್ನ ಬಯೋಡೇಟಾ ಬೇರೆ ಇದ್ದರೆ ರೌಡಿಸಮ್ ಮಾಡಿದ್ದು, ವಸೂಲಿಗಿರಿ ಮಾಡಿದ್ದು ಯಾವುದಿದ್ರು ಕೂಡ ದಯವಿಟ್ಟು ಹೊರಗೆ ಹಾಕಲಿ, ನಿಮ್ಮ ಮುಖಾಂತರ ಹೊರಗೆ ಹಾಕಲಿ. ನಾನು ಅದಕ್ಕೆ ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ.
ಎಸ್, ಇದರ ಜೊತೆಗೆ ಇನ್ನೊಂದೆಲ್ಲೊಂದು ಕಡೆ ಅದೇ ಕಾಂಗ್ರೆಸ್ನ ನಾಯಕರು ಹೇಳ್ತಾರೆ, ಕಿಶೋರ್ ಚೀಲ ಹಾಕಿಕೊಂಡು ಹೋಗ್ಲಿಕ್ಕಾದೀತು, ಅವರನ್ನು MLC ಮಾಡಿದ್ದಾರೆ, ಈ ರೀತಿ ಮಾತುಗಳೆಲ್ಲ ಬರ್ತವೆ.
ನೋಡಿ, ನನಗೆ ಇವರು ಮಾತಾಡಿದ್ದು, ಅದು ಅವರಿಗೆ ಕೂಡ ನಿಮ್ಮ ಇದರಲ್ಲಿ ಉತ್ತರ ಕೊಡ್ತೇನೆ. ಯಾರಿಗೆ? ಆ ಕಾವು ಹೇಮನಾಥ್ ಶೆಟ್ಟರು ಹೇಳಿದ್ದು, ಕಿಶೋರ್ ಅಶೋಕ್ ಕುಮಾರ್ ರೈ ಅವರಾಗಿ ಜನರ ಮಧ್ಯೆ ಹೋಗಿ ಗೆದ್ದದಲ್ಲ, ಅವ ಚೀಲ ಹಿಡ್ಕೊಂಡು MLC ಆದ ನೋಡಿ. 6100 ಜನರಲ್ಲಿ ಅದು ಸ್ಥಳೀಯ ಆಡಳಿತ ಅಂದ್ರೆ ಜನಪ್ರತಿನಿಧಿಗಳ ಆಯ್ಕೆ, ಅವರಿಂದ ಆಯ್ಕೆ ಆದ ನಾನು. ಅದರಲ್ಲಿ ನನಗೆ ಸುಮಾರು 450 ಓಟು ಇನ್ನೂ ಜಾಸ್ತಿ ಬಂದಿದೆ. ಯಾಕಂದ್ರೆ ಅಲ್ಲಿ ಪಕ್ಷ ಭೇದವನ್ನು ಮರೆತು ನಿಂತು ನನಗೆ ಓಟ್ ಹಾಕಿದ್ದಾರೆ. ನಾನು ಅನ್ನೋದು ಯಾವ ಚೀಲ ಅಂತ ಗೊತ್ತಾಗ, ಸಂಘದ ಚೀಲ ಆಗಿದ್ರೆ ಅದಕ್ಕೆ ನನಗೆ ಗೌರವ ಉಂಟು, ಅದು ನನಗೆ ಸರ್ವಸ್ವ, ನನ್ನ ದೇವರು. ನಾನು ಇನ್ನೂ ಕೂಡ ಇಲ್ಲಿನ ಸಮಸ್ಯೆಯನ್ನು ಅದೇ ಚೀಲ ಹಾಕೊಂಡು ವಿಧಾನ ಪರಿಷತ್ತಲ್ಲಿ ಗಟ್ಟಿ ಧ್ವನಿಯಾಗಿ ಮಾತಾಡ್ತೇನೆ. ಇವರ ತಪ್ಪನ್ನ ಅಲ್ಲಿ ಹೋಗಿ ಆ ಚೀಲದಲ್ಲಿ ಅದನ್ನ ಫೈಲನ್ನು ಹಿಡ್ಕೊಂಡು ಹೋಗಿ ಮಾತಾಡ್ತೇನೆ. ಇನ್ನೊಂದು ಯಾವ ಚೀಲ ಅಂತ ಗೊತ್ತಾಗ್ಲಿಲ್ಲ. ಇವರ ತರ ಪಕ್ಷ ಒಂದು ಪಕ್ಷದಲ್ಲಿ ಇದ್ದುಕೊಂಡು ಹಣದ ಚೀಲವನ್ನು ಹಿಡ್ಕೊಂಡು ಹೋಗಿ ಅಡ್ಜಸ್ಟ್ಮೆಂಟ್ ನಾನು ಮಾಡಲಿಲ್ಲ. ಅವರು ಪ್ರತಿ ಸಲ ಕಾವು ಹೇಮನಾಥ ಶೆಟ್ಟರು ಅವರು ಕೂಡ ಶಾಸಕ ಸ್ಥಾನಕ್ಕೆ ಅವರು ತುಂಬ ಸಲ ಅವರು ಇದು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಆಕಾಂಕ್ಷೆ ಆಗಿದ್ರು. ಆದರೆ ಸಿಗದಾಗ ಪಕ್ಷದವರನ್ನು ಸೋಲಿಸ್ಲಿಕ್ಕೆ, ನನ್ನ ಬಾಯಿಗೆ ಅವರು ಕೋಲ ಪಕ್ಷದವರನ್ನು ಸೋಲಿಸ್ಲಿಕ್ಕೆ ಪಣ ತೊಟ್ಟಿದ್ದಾರೆ. ಈ ಸಲ ಹೋಗ್ಲಿಲ್ಲ. ಯಾಕಂದ್ರೆ ನನ್ನ ಲೆಕ್ಕದಲ್ಲಿ ಚೀಲ ಅಶೋಕನ್ನ ದೊಡ್ಡ ಮಟ್ಟದಲ್ಲಿ ಚೀಲದಲ್ಲಿ ಕೋಟಿ ಕೋಟಿ ಹಣ ಕೊಟ್ಟಿರ್ಬೇಕು. ಅದಕ್ಕೋಸ್ಕರ ಅವರ ಮನೆಯನ್ನ ಇದನ್ನ ಗಟ್ಟಿ ಮಾಡ್ಕೊಂಡು ಅಶೋಕ್ ರವರ ಬಗ್ಗೆ ಗಟ್ಟಿ ಮಾತಾಡ್ತಾರೆ. ಅದು ನನಗೆ ಅವಶ್ಯಕತೆ ಇಲ್ಲ. ಅವ್ರು ಚೀಲ ಹೇಳಿದಕ್ಕೆ ಅನ್ನೋದು ಇಲ್ಲ. ಸಂಘದ ಚೀಲ ಅಂದ್ರೆ ಅವರನ್ನು ಕೂಡ ಸ್ವಯಂ ಸೇವಕ ಮಾಡ್ತೇನೆ ನಾನು. ಯಾಕಂದ್ರೆ ಸಂಘ ಅಂದ್ರೆ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಅದಕ್ಕೆ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಬಿಟ್ಟರೆ ಅವರಿಗೆ ಕೂಡ ಉತ್ತರ ನಿಮ್ಮ ಮಾಧ್ಯಮ ಮುಖಾಂತರ ಏನೇನು ಮಾತಾಡಬೇಡಿ. ಮಾತಾಡಿದ್ರೆ ನಾನು ಮಾತಲ್ಲಿ ಶುರು ಮಾಡಿ ಮತ್ತೆ ನೀವು ಬಾಯಿ ಮುಚ್ಚಿ ಕೂತ್ಕೋಬೇಕಾದೀತು.
ಎಸ್, ಕಿಶೋರ್ ಬಟ್ಟಿಯವರೇ, ಒಟ್ಟಿನಲ್ಲಿ ನಿಮ್ಮ ಮೇಲಿರುವಂಥ ಆರೋಪಗಳನ್ನು ಎಲ್ಲವನ್ನು ತಾವು ಅಲ್ಲಗಳೀತೀರಿ ಮತ್ತು ಇದರ ಹಿನ್ನೆಲೆಯಲ್ಲಿ ನಿಮ್ಮ ವಿರುದ್ಧ ಯಾರ್ಯಾರು ಮಾತಾಡ್ತಾ ಇದ್ದಾರೋ ಅವರಿಗೆ ನೀವು ಮಹಾಲಿಂಗೇಶ್ವರ ಬುದ್ಧಿ ಕೊಡಲಿ ಅನ್ನುವಂಥ ಉತ್ತರವನ್ನು ಕೊಡ್ತೀರಿ. ಕೊನೆಯದಾಗಿ ಏನು ಹೇಳ್ತೀರಿ?
ನಾನನ್ನೋದು, ನಾನು ಈಗಾಗಲೇ ಅಂದೆ, ಈ ರಾಜಕೀಯ BJPಯನ್ನು ಒಂದು ವೇದಿಕೆ ನಿರ್ಮಾಣ ಮಾಡಿಕೊಂಡು ಸಮಾಜ ಸೇವೆಗೋಸ್ಕರ ಮಾತ್ರ ಮಾಡುವಂಥದ್ದು. ಅದಕ್ಕೋಸ್ಕರ ನನಗೆ ಯಾವುದೇ ಅಂಜಿಕೆ ಕೂಡ ಇಲ್ಲ, ನಾನು ಎಲ್ಲೂ ತಪ್ಪು ಮಾಡುವುದಿಲ್ಲ, ತಪ್ಪು ದಾರಿ ಹೋಗುವುದಿಲ್ಲ, ಸಂಸ್ಕಾರಯುತವಾಗಿ ನಾನು ಬಂದಿದ್ದೇನೆ. ಅಭಿವೃದ್ಧಿಗೆ ಪುತ್ತೂರಿಗೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಕೆಲಸ ಮಾಡುವ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ರಾಜ್ಯದ ಕೆಲವು ಸವಲತ್ತನ್ನು, ಕೇಂದ್ರ ಸವಲತ್ತನ್ನು ನಾನು ಜನರ ಮಧ್ಯೆ ಕೊಂಡೋಗ್ಬೇಕು. ನಾನು 13 ಕ್ಷೇತ್ರ ಉಂಟು. ಪುತ್ತೂರು ಜಾಸ್ತಿ ಒತ್ತು ಯಾಕೆ ಕೊಡ್ತೇನೆ ಅಂದರೆ ಪುತ್ತೂರಿನ ಎಲ್ಲ ಕಾರ್ಯಕರ್ತರ ಅಪೇಕ್ಷೆ ಉಂಟು, ಬನ್ನಿ ಬನ್ನಿ ಅಂತ. ನಾನೊಂದು ನಾಡಿದ್ದು ಯಾರನ್ನು ನಿಲ್ಲಿಸಿದ್ರು ಕೂಡ ಪುತ್ತೂರಲ್ಲಿ ಯಾರನ್ನ ಶಾಸಕ ನಿಲ್ಲಿಸಿ ನಾನು ಗೆಲ್ಲಿಸುವಂಥ ಜವಾಬ್ದಾರಿ ನಂದು, ಗೆಲ್ಲಿಸಿಯೇ ಗೆಲ್ತೇನೆ. ನಾನು ಪಣ ತೊಡ್ತೇನೆ. ಪುತ್ತೂರಿನಲ್ಲಿ BJP ಶಾಸಕ ಬರುವಾಗ ನಾನು ಪಣ ತೊಡ್ತೇನೆ. ಎಲ್ಲ ಕಾರ್ಯಕರ್ತರನ್ನು ಒಗ್ಗಟ್ಟು ಮಾಡ್ತೇನೆ, ಎಲ್ಲರಿಗೂ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ. ಅದರ ಜೊತೆಗೆ ನಾನು ಸರ್ಕಾರದಲ್ಲಿ ಎಲ್ಲಿ ಉಂಟು ಹಣ, ಇವರಂತಾರೆ ಅಶೋಕ್ ರೈ ಅಂದರು ಎಲ್ಲಿ ಅನುದಾನ, ಇವರ ಅನುದಾನ ನಾನು ಕೇಳಿದ್ದೇನೆ, ಗೊತ್ತಾಗ್ತದೆ ಎಷ್ಟು ಬಂದಿದೆ ಅನುದಾನ. ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಭ್ರಷ್ಟಾಚಾರದಿಂದ ತುಂಬಿ ಹೋಗಿದೆ ಸರ್ಕಾರ. ನಾನು ಅನ್ನೋದು ಅನುದಾನ ಅಂತ ನಂಗೆ ಇನ್ನೊಂದು ಆಫೀಸ್ ಕೊಡಲಿಲ್ಲ ಇವರು, ಒಂದು PA ಕೊಡ್ಲಿಕ್ಕೆ ಹಿಂದೆ ಬಂದು ನೋಡ್ತಾರೆ. ಅಂದರೆ ಆ ರೀತಿ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಹತ್ರ ಹೋದಾಗ ನನ್ನ PA Avinash ಅಂತೆಲ್ಲ ಫೈಲ್ ರೆಡಿ ಆಗಿತ್ತು. ಅವರು ಹೋಗಿ ಕೇಳಿದಾಗ ನನ್ನ ಇನ್ನೊಬ್ಬರನ್ನ ಅವರನ್ನು ಜೋರು ಮಾಡಿ ಕಳಿಸ, ನಿಮ್ಮ MLCಗೆಲ್ಲ ನಿಮಗೆ PDOನೇ ಬೇಕಾ ನಿಮಗೆ ಅಂತಂದರೆ, ನಾನು ಒಬ್ಬ PDO ಇಟ್ಕೊಂಡು ಇಡೀ ಪ್ರತಿ ಗ್ರಾಮದ ಜನರ ಸಮಸ್ಯೆಯನ್ನು ಅವರ ಮುಖಾಂತರ ಸ್ಪಂದಿಸಬೇಕಂತ ಹೊರಟ್ರೆ ಇವರು ದ್ವೇಷ ರಾಜಕಾರಣ ಮಾಡ್ತಾರೆ. ನಂಗೆ ಇನ್ನೂ ಆಫೀಸ್ ಆಗಲಿಲ್ಲ, 3 ತಿಂಗಳಾಯಿತು, ಆಫೀಸಿಗೆ 3-4 ಬಾರಿ ಮನವಿ ಕೊಟ್ಟಾಯ್ತು. ನಾನು ಅನ್ನೋದು ಇವರು ಅಭಿವೃದ್ಧಿಗೆ ಸರ್ಕಾರದಲ್ಲಿ ಹಣ ಇದ್ರೆ ಮಾತ್ರ ಎಲ್ಲಿ ಯಾವ ಶಾಸಕ ಕೂಡ ಒಂದು ಶಂಕುಸ್ಥಾಪನೆ ಮಾಡ್ತಾ ಇಲ್ಲ. ಯಾಕೆ ಹೇಳಿ ಅಂತೆ ಅಂದರೆ ಭ್ರಷ್ಟಾಚಾರ ತುಂಬಿ ಹೋಗಿದೆ, ಖಜಾನೆ ಬರಿದಾಗಿದೆ. ಸಿದ್ದರಾಮಯ್ಯ ಸರ್ಕಾರ ನೀವೆಲ್ಲ ನೋಡಿದಿರಿ, ಮೂಡ ಹಗರಣ, ಬೇರೆ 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 ಹಗರಣದ ಕಾರಣಕ್ಕೋಸ್ಕರ ಇವತ್ತು ಖಜಾನೆ ಖಾಲಿಯಾಗಿ ಕರ್ನಾಟಕದಲ್ಲಿ ಭ್ರಷ್ಟ ಸರ್ಕಾರ ಇಷ್ಟು ತನಕ ಈ ಥರ ಬರಲಿಲ್ಲ, ಇವಾಗ ತನಕ ಬರಲಿಲ್ಲ. ನಾನು ಅನ್ನೋದು ನಮ್ಮಲ್ಲಿ ಒಗ್ಗಟ್ಟಾಗಬೇಕು, ಎಲ್ಲರೂ ಯಾವ ಯಾವ ಕಾರಣ ಹಿಂದುತ್ವಕ್ಕೋಸ್ಕರ ಒಗ್ಗಟ್ಟಾಗಬೇಕು. ಆ ಕಾರಣಕ್ಕೋಸ್ಕರ ರಾಜ್ಯದಿಂದ ಹಿಡಿದು ಒಂದು ಗ್ರಾಮ ಮಟ್ಟ ತನಕ ನಾವು ಒಟ್ಟಿಗೆ ಒಗ್ಗಟ್ಟಾಗ್ತೇವೆ. ಬರೋ 3 ವರ್ಷದಲ್ಲಿ BJP ಸರ್ಕಾರ ಬರ್ತದೆ, ಪುತ್ತೂರಲ್ಲಿ ಕೂಡ BJP ಶಾಸಕರು ಬರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ನನ್ನ ಸ್ವಂತದ ಸ್ವಾರ್ಥ ಬಿಟ್ಟು ಪುತ್ತೂರಿಗೆ ಸಮಯ ಕೊಡ್ತೇನೆ, ಪುತ್ತೂರಿನ ಗ್ರಾಮ ಗ್ರಾಮಕ್ಕೆ ಹೋಗಿ ಗ್ರಾಮ ವಿಕಾಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಎಸ್, ಧನ್ಯವಾದಗಳು ಕಿಶೋರ್ ಅವರೇ. ಎಸ್, ಇದಿಷ್ಟು ಕಿಶೋರ್ ಕುಮಾರ್ ಬಟ್ಯಾಡಿ ಅವರ ಮಾತುಗಳು. ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್.